ಇದು ಮಧ್ಯಾಹ್ನದ ಅಗ್ರವಾರ್ತೆ. ಮಧ್ಯಾಹ್ನದ ಅಗ್ರವಾರ್ತೆಯಲ್ಲಿ ರಾಜ್ಯ ರಾಜಕೀಯದ ಸುದ್ದಿಯನ್ನ ಮೊದಲಿಗೆ ನೋಡೋಣ. ರಾಜ್ಯ ರಾಜಕೀಯದ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಪ್ರಮುಖ ಪಕ್ಷ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಒಬ್ಬರ ಮೇಲೆ ಒಬ್ರು ಬೊಟ್ಟು ಮಾಡೋ ಹಾಗಿಲ್ಲ. ಎರಡೂ ಪಕ್ಷದಲ್ಲೂ ಒಂದೇ ರೀತಿಯಾದಂತಹ ಸಮಸ್ಯೆ ಈಗ ಸದ್ಯಕ್ಕೆ ನಡೀತಾ ಇದೆ. ಬಿಜೆಪಿ ಭಿನ್ನಮತ ತಾರಕಕ್ಕೇರಿತ್ತು. ಈ ಭಿನ್ನಮತ ಬಗೆಹರಿಸೋದಕ್ಕೆ ಉಸ್ತುವಾರಿ ನಿನ್ನೆ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ರು. ಸಭೆಗಳ ಮೇಲೆ ಸಭೆ ನಡೀತು. ಬ್ಯಾಕ್ ಟು ಬ್ಯಾಕ್ ಮಧ್ಯಾಹ್ನ 3 ಗಂಟೆಯಿಂದ ಸಭೆ ನಡೀತು. ಸಮಸ್ಯೆ ಬಗೆಹರಿಸೋದಕ್ಕೆ ಅಂತ ಬಂದ ಉಸ್ತುವಾರಿಯೇ ಈಗ ಟಾರ್ಗೆಟ್ ಆಗಿದ್ದಾರೆ. ರಾಜ್ಯ ನಾಯಕರ ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ಅಂತ ಬಂದಿದ್ದ ಬಿಜೆಪಿ ಉಸ್ತುವಾರಿಯನ್ನೇ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ನಿನ್ನೆ ರಾಜ್ಯಕ್ಕೆ ಬಂದ್ರು. ರಾಜ್ಯ ಬಿಜೆಪಿ ಒಳಗಡೆ ಇರುವಂತಹ ಸಮಸ್ಯೆ, ಬಣಬಡಿದಾಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕಾರ್ಯಕರ್ತರ ಗೊಂದಲಕ್ಕೆ ಇದು ಕಾರಣವಾಗ್ತಾ ಇದೆ. ರಾಜ್ಯ ಬಿಜೆಪಿಯ ನಾಯಕರಿಗೆ ಪಾಠ ಮಾಡೋದಕ್ಕೆ ಬಂದಂತಹ ಉಸ್ತುವಾರಿ ಮೇಲೆಯೇ ಈಗ ಸಿಡಿದೆದ್ದಿದೆ ಬಿಜೆಪಿ. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ವಿರುದ್ಧವೇ ಆಕ್ರೋಶ ವ್ಯಕ್ತವಾಗಿದೆ. ಬಿಜೆಪಿಯ ಭಿನ್ನಮತವನ್ನ ಬಗೆಹರಿಸೋದಕ್ಕೆ ನಿನ್ನೆ 3 ಸಭೆ ನಡೆಸಿದ್ರು Radha Mohan Das. BJP core committee ಸಭೆಯಲ್ಲಿ ಉಸ್ತುವಾರಿ ವಿರುದ್ಧವೇ ಆಕ್ರೋಶ ವ್ಯಕ್ತವಾಯಿತು. ಏನಂತ ಹೇಳಿದ್ದಾರೆ ಉಸ್ತುವಾರಿ ವಿರುದ್ಧ? ನೀವು ಅಪರೂಪಕ್ಕೆ ಬರ್ತೀರಿ, ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಸಮಸ್ಯೆ ಏನು ನಿಮಗೆ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ. ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ವಿರುದ್ಧವೇ ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಜಿಲ್ಲಾಧ್ಯಕ್ಷ, ಮಂಡಲ ಅಧ್ಯಕ್ಷರ ಆಯ್ಕೆ ತಮಗ್ ಬೇಕಾದಂತೆ ಮಾಡಿದ್ದಾರೆ. ನಿಯಮಗಳ ಪ್ರಕಾರ ಜಿಲ್ಲಾಧ್ಯಕ್ಷ, ಮಂಡಲ ಅಧ್ಯಕ್ಷರ ಆಯ್ಕೆ ಆಗಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಉಸ್ತುವಾರಿಯನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದ ಹಾಗೆ ವಿಜೇಂದ್ರ ಮಧ್ಯಪ್ರವೇಶ ಮಾಡ್ತಾರೆ. ಕೋರ್ ಕಮಿಟಿ ಸದಸ್ಯರು ಸಹ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಹೆಸರನ್ನ ಸೂಚಿಸಿ ನಾನೆಲ್ಲ ಸರಿಪಡಿಸ್ಕೊಂಡು ಹೋಗ್ತೀನಿ ಅಂತ ವಿಜೇಂದ್ರ ಹೇಳ್ತಾರೆ. ಸರಿಪಡಿಸ್ಕೊಂಡು ಹೋಗ್ತೀನಿ ಅಂದ್ರೆ ಅಲ್ಲಿ ತಪ್ಪಾಗಿದೆ ಅಂತ ಅರ್ಥ. ಅದನ್ನೇ ಪ್ರಶ್ನೆ ಮಾಡಿದ್ರು ಬಿಜೆಪಿ ನಾಯಕರು. ಕೆಲ ನಾಯಕರು ಅದನ್ನ ಪ್ರಶ್ನೆ ಮಾಡ್ತಾರೆ. ಅದನ್ನ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಮುಂದೆ ಕೂಡ ಪ್ರಶ್ನೆ ಇಡ್ತಾರೆ. ಅಪರೂಪಕ್ಕೆ ಬರ್ತೀರಿ ನೀವು, ಯಾವುದೋ ಮೇನ್ ಆಗಿ ಒಂದೆರಡು ಸಮಸ್ಯೆಗಳನ್ನ ಎತ್ಕೊಂಡು, ಆದ್ರೆ ಆ ಸಮಸ್ಯೆ ಉದ್ಭವ ಆಗೋದಕ್ಕೆ ಏನು ಕಾರಣ, ಅದರ ಮೂಲ ಏನು, ಅಲ್ಲಿ ಸಮಸ್ಯೆ, ಗೊಂದಲ, ಅಸಮಾಧಾನ ಅನ್ನೋದು ಎಲ್ಲಿಂದ ಶುರುವಾಯಿತು ಅನ್ನೋದನ್ನ ನೋಡಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಯಾಕಂದ್ರೆ ಜಿಲ್ಲಾಧ್ಯಕ್ಷ, ಮಂಡಲ ಅಧ್ಯಕ್ಷ ಆಯ್ಕೆ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಆಗಿತ್ತು. ತಮಗ್ ಬೇಕಾದಂತೆ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೂ ಒಂದು ನಿಯಮ ಅಂತಿರತ್ತೆ. ಎಲ್ಲಿ ಆ ನಿಯಮಗಳ ಪಾಲನೆ ಆಗಿದೆಯಾ? ಯಾಕೆ ಆ ನಿಯಮಗಳ ಪಾಲನೆ ಆಗಿಲ್ಲ? ನಿಯಮದ ಪ್ರಕಾರ ಜಿಲ್ಲಾಧ್ಯಕ್ಷ, ಮಂಡಲ ಅಧ್ಯಕ್ಷರ ಆಯ್ಕೆ ಯಾಕಾಗಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಮಧ್ಯಪ್ರವೇಶ ಮಾಡಿದಂತ ವಿಜೇಂದ್ರ ಕೊಟ್ಟಂತ ಕ್ಲಾರಿಫಿಕೇಶನ್ ಏನು? ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಹೆಸರನ್ನ ನೀವು ಕೂಡ ಸೂಚಿಸಿ, ನಾನೆಲ್ಲ ಸರಿಪಡಿಸ್ಕೊಂಡು ಹೋಗ್ತೀನಿ ಅಂತ ವಿಜಯೇಂದ್ರ ಹೇಳ್ತಾರೆ.
ಅಪರೂಪಕ್ಕೆ ಬರ್ತೀರಿ ನೀವು ರಾಜ್ಯಕ್ಕೆ, ಇಲ್ಲಿ ವಸ್ತುಸ್ಥಿತಿ ಏನು, ಇಲ್ಲಿನ ಸಮಸ್ಯೆ ಏನು, ಈಗ ಉದ್ಭವ ಆಗಿರುವಂತಹ ಸಮಸ್ಯೆಗೆ ಮೂಲ ಕಾರಣ ಏನು, ಆ ಸಮಸ್ಯೆ ಮೂಲ ಏನು ಅನ್ನೋದನ್ನ ತಿಳ್ಕೊಳ್ಳೋದಿಲ್ಲ. ಏಕಾಏಕಿ ಯಾಕೆ ವಿಜಯೇಂದ್ರರನ್ನ ವಿರೋಧಿಸ್ತೀರಿ ಅಂತ ಪ್ರಶ್ನೆ ಮಾಡ್ತಾರೆ. ಆದ್ರೆ ಆ ವಿರೋಧಕ್ಕೆ ಮೂಲ ಕಾರಣ ಏನು, ಎಲ್ಲಿಂದ ಶುರುವಾಯಿತು ಈ ಸಮಸ್ಯೆ ಅನ್ನೋದ್ರ ಬಗ್ಗೆ ಗಮನ ಕೊಡೋದಿಲ್ಲ ಅಂತ ಉಸ್ತುವಾರಿಯ ಗಮನಕ್ಕೆ ತರೋದಕ್ಕೆ ಹೊರಡ್ತಾರೆ. ಬಿಜೆಪಿ ಕೋರ್ ಕಮಿಟಿಯಲ್ಲಿ ಶ್ರೀರಾಮುಲು ವರ್ಸಸ್ ರಾಧಾ ಮೋಹನ್ ನೇರ ಜಟಾಪಟಿ ಆಗತ್ತೆ. ಸಂಡೂರು ಬೈ ಎಲೆಕ್ಷನ್ ಸೋಲಿನ ವಿಚಾರವಾಗಿ ಆದಂತ ಮಾತಿನ ಚಕಮಕಿ. ಸಂಡೂರು ಸೋಲಿನ ವಿಚಾರವನ್ನ ಉಸ್ತುವಾರಿ ಪ್ರಸ್ತಾಪ ಮಾಡ್ತಾರೆ. ಯಾಕೆ ಸಂಡೂರು ಕ್ಷೇತ್ರದಲ್ಲಿ ಸೋಲಾಯಿತು, ಬೈ ಎಲೆಕ್ಷನ್ ಇದು, ಸಂಡೂರು ಸೋಲಿಗೆ ಶ್ರೀರಾಮುಲೇ ಕಾರಣ ಅಂತ ರಾಧಾ ಮೋಹನ್ ಹೇಳ್ತಾರೆ. ಅದಕ್ಕೆ ಶ್ರೀರಾಮುಲು ಸಿಡಿದೇಳ್ತಾರೆ. ಶ್ರೀರಾಮುಲು ಕೊಟ್ಟಂತಹ ಉತ್ತರ ಏನು? ಸೋಲಿಗೆ ನಾನೇ ಕಾರಣ ಅನ್ನೋದನ್ನ ಸಾಬೀತ್ ಮಾಡಿ ನೀವು ಅಂತ ಸಿಟ್ಟಾಗ್ತಾರೆ ಶ್ರೀರಾಮುಲು. ಸೋಲಿಗೆ ನಾನೇ ಕಾರಣ ಅಂತ ಆದ್ರೆ ನಾನು ಈಗಲೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ. ಕೋರ್ ಕಮಿಟಿ ಸಭೆಯಲ್ಲಿ ಉಸ್ತುವಾರಿ ವಿರುದ್ಧವೇ ತಿರುಗ್ಬೀಳ್ತಾರೆ ಶ್ರೀರಾಮುಲು. ಉಸ್ತುವಾರಿ ವಿರುದ್ಧ ಸಿಡಿದೆದ್ದಂತಹ ಶ್ರೀರಾಮುಲು ಸಮಾಧಾನ ಪಡಿಸೋದಕ್ಕೆ ಅಲ್ಲಿದ್ದ ನಾಯಕರು ಹರಸಾಹಸ ಪಡ್ತಾರೆ. ಅರ್ಧ ಗಂಟೆ ಸಮಾಧಾನ ಪಡಿಸ್ತಾರೆ. ಸದಾನಂದ ಗೌಡ ಬೊಮ್ಮಾಯಿ ಮಧ್ಯಪ್ರವೇಶದಿಂದ ರಾಮುಲು ತಣ್ಣಗಾಗ್ತಾರೆ. ನೇರವಾಗಿ ರಾಧಾ ಮೋಹನ್ ದಾಸ್ ಹೇಳೋದು ಸಂಡೂರು ಸೋಲಿಗೆ ಶ್ರೀರಾಮುಲು ಕಾರಣ ಅಂತ. ಸಂಡೂರು ಕ್ಷೇತ್ರ ಕಾಂಗ್ರೆಸ್ ಭದ್ರವಾದ ಕೋಟೆ. ತುಕಾರಾಂ ಪತ್ನಿ ಈ ಬಾರಿ ಗೆದ್ಕೊಂಡು ಬಂದಿದ್ದಾರೆ. ಆ ಕ್ಷೇತ್ರವನ್ನ ತಮ್ಮದಾಗಿಸ್ಕೋಬೇಕು ಅನ್ನೋದು ಬಿಜೆಪಿ ಆಸೆ ಆಗಿತ್ತು, ಬಯಕೆ ಆಗಿತ್ತು. ಅದಕ್ಕೆ ಪ್ರಯತ್ನ ಪಡಬೇಕಾಗಿತ್ತು, ಪ್ರಯತ್ನ ಪಟ್ಟಿಲ್ಲ, ಸೋಲಿಗೆ ನೀವೇ ಕಾರಣ ಅನ್ನೋದು ರಾಧಾ ಮೋಹನ್ ದಾಸ್ ಅವರ ಮಾತಾಗಿತ್ತು. ಆದ್ರೆ ಶ್ರೀರಾಮುಲು ಅದಕ್ಕೆ ಕೊಟ್ಟಂತ ಉತ್ತರ, ಸೋಲಿಗೆ ನಾನೇ ಕಾರಣ ಅನ್ನೋದನ್ನ ಸಾಬೀತು ಮಾಡಿ ನೀವು. ಒಂದ್ ವೇಳೆ ನಾನೇ ಕಾರಣ ಅನ್ನೋದೇ ಆದ್ರೆ ರಾಜೀನಾಮೆ ಕೊಟ್ಟು ನಡೀತಾ ಇರ್ತೀನಿ ಅಂತ ಶ್ರೀರಾಮುಲು ಹೇಳ್ತಾರೆ. ಅದಾದ ಮೇಲೆ ಏನಾಯ್ತು ಸಭೆಯಲ್ಲಿ? ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಶ್ರೀರಾಮುಲು ನಂತರ ಸಿಟಿ ರವಿಯನ್ನ ರಾಧಾ ಮೋಹನ್ ದಾಸ್ ಪ್ರಶ್ನೆ ಮಾಡ್ತಾರೆ. ಸಿಟಿ ರವಿಗೆ ಏನಂತ ಹೇಳ್ತಾರೆ Radha Mohan Das? BJP core committee ಸಭೆಯಲ್ಲೇ ಸಿಟಿ ರವಿ ವರ್ಸಸ್ ರಾಧಾ ಮೋಹನ್ ದಾಸ್ ಆಗುತ್ತೆ. ವಿಜಯೇಂದ್ರ ಕಂಡ್ರೆ ನಿಮಗಾಗಲ್ಲ ಅಂತ ಸಿಟಿ ರವಿ ಮೇಲೆ ಉಸ್ತುವಾರಿ ಸಿಟ್ಟಾಗ್ತಾರೆ. ಪರಿಷತ್ ವಿಪಕ್ಷ ನಾಯಕ ಆಗ್ಲಿಲ್ಲ ಅಂತ ಏನೇನೋ ಹೇಳಿಕೆ ಕೊಡ್ತೀರಾ ಪ್ರಶ್ನೆ ಮಾಡ್ತಾರೆ ಉಸ್ತುವಾರಿ. MLC ಆಗಿದ್ದೇ ಹೆಚ್ಚು, ವಿಪಕ್ಷ ನಾಯಕ ಆಗಿಲ್ಲ ಅಂತ ಮಾತಾಡ್ತೀರಾ ನೀವು, ಮುಂದಿನ ಪ್ರಧಾನಿ ಯೋಗಿ ಅಂತ ಹೇಗೆ ಹೇಳಿಕೆ ಕೊಟ್ರಿ ಅಂತ ಪ್ರಶ್ನೆ ಮಾಡ್ತಾರೆ ಉಸ್ತುವಾರಿ ರಾಧಾ ಮೋಹನ್ ಸಿಟಿ ರವಿಯನ್ನ. ರಾಧಾ ಮೋಹನ್ ಆರೋಪಕ್ಕೆ ಕೋರ್ ಕಮಿಟಿ ಸಭೆಯಲ್ಲಿ ಸಿಟಿ ರವಿ ಕೂಡ ಸಿಟ್ಟಾಗ್ತಾರೆ. ಯಾರ ವಿರುದ್ಧ ಏನ್ ಹೇಳಿಕೆ ಕೊಟ್ಟಿದ್ದೀನಿ ಹೇಳಿ, ಇದು ಸಿಟಿ ರವಿ ಕೇಳ್ತಾರೆ ಪ್ರಶ್ನೆಯನ್ನ. ಯಾರ ವಿರುದ್ಧ ಹೇಳಿಕೆ ಕೊಟ್ಟೆ, ಏನ್ ಹೇಳಿಕೆ ಕೊಟ್ಟೆ ಅದನ್ನ ಹೇಳಿ, ನಾನು ಮಾತಾಡಿದ್ದು ತೋರಿಸಿ ಅಂತ ಉಸ್ತುವಾರಿಗೆ ಸಿಟಿ ರವಿ ಸವಾಲ್ ಹಾಕ್ತಾರೆ.
ನಾನು ನಿಮಗೆ ಪ್ರೂವ್ ಮಾಡಬೇಕಾಗಿಲ್ಲ ಈ ವಿಚಾರ, ಇದು ನನ್ನ ಗಮನಕ್ಕೆ ಬಂದಿದೆ, ನನ್ನ ಕಿವಿಗೆ ಬಿದ್ದಿದೆ, ಹಾಗಾಗಿ ನಾನು ಪ್ರಶ್ನೆ ಮಾಡ್ತಿದ್ದೀನಿ ಅನ್ನೋ ಆಂಗಲ್ನಲ್ಲಿ ರಾಧಾ ಮೋಹನ್ ದಾಸ್ ಪ್ರಶ್ನೆ ಮಾಡ್ತಾರೆ. ಸಿಟಿ ರವಿ ಮಾತಿಗೆ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ತಿರುಗೇಟನ್ನ ಕೊಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.